ನನ್ನ ಎಲ್ಲ ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಮಿತ್ರರಿಗೆ ಮತ್ತೆ welcome ಮಾಡ್ತಾ, ನೋಡಿ ಇವತ್ತು ನಾನು ಸ್ಕ್ರೀನಲ್ಲಿ ತೋರಿಸ್ತಾ ಇರುವಂಥದ್ದು ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ಟೌನಿಗೆ ಹೊಂದಿಕೊಂಡ ಹಾಗೆ. ಇನ್ನು ಹೇಳಬೇಕಂತಂದರೆ ಕೊಪ್ಪದಿಂದ ತೀರ್ಥಹಳ್ಳಿ ನ್ಯಾಷನಲ್ ಹೈವೇಯಿಂದ ಒಂದು ಅರ್ಧ ಕಿಲೋಮೀಟ್ರು ಈ ಕಡೆ ಒಂದು ಸಬ್ ರೋಡ್ ಇದೆ. ಆ ಸಬ್ ರೋಡ್ನಲ್ಲಿ ಬಂದಾಗ ನಿಮಗೆ ಎಸ್ಟೇಟ್ ಕಾಣುತ್ತೆ, 15.5 acres. ಇದು ನಿಮಗೆ ಒಳ್ಳೆ ನಿಮಗೆ ಇನ್ವೆಸ್ಟ್ಮೆಂಟಿಗೆ ತುಂಬ ಒಳ್ಳೆ ಜಾಗ, ಹೋಮ್ ಸ್ಟೇ ಅಥವಾ ರೆಸಾರ್ಟ್ ಮಾಡುವಂಥ ಜಾಗ. ತೋಟಕ್ಕೆ ತೋಟನೂ ಆಯಿತು, ಇಲ್ಲ ಅಂತಂದರೆ ಈ ಥರ ಕಮರ್ಷಿಯಲ್ ಆ್ಯಕ್ಟಿವಿಟೀಸಿಗೂ ಆಗ್ತದೆ. ಹೋಮ್ ಸ್ಟೇ ಮತ್ತು ರೆಸಾರ್ಟು ಅಂತ ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ. ಈಗ ಮಲೆನಾಡಿನ ಸಾಕಷ್ಟು ಭೂಭಾಗಗಳಲ್ಲಿ, ಕೇರಳದಲ್ಲಿ ಈ ಮಳೆಯಿಂದ ಆದಂಥ ಅನುಭವಗಳು ಎಲ್ಲರಿಗೂ ಗೊತ್ತಿದೆ. ರೆಸಾರ್ಟು ಹೋಮ್ ಸ್ಟೇ ಮಾಡುವಾಗ ಇರೋ ಭೂಮಿಯನ್ನು ಈ JCB ಲೆವೆಲರ್ಗಳನ್ನು ತೊಗೊಂಬಂದು ಏನೇನೋ ಮಾಡಿ ಭೂಕುಸಿತಗಳು ಆಗಿದೆ. ಸೊ ಆ ಥರ ಮಾಡಿ ಹೋಮ್ ಸ್ಟೇಗಳು ಮಾಡುವಂಥದ್ದು ನಾವು ಪ್ರಮೋಟ್ ಮಾಡ್ತಾ ಇಲ್ಲ. ಈ ಜಾಗ ನೋಡಿ ಲೆವೆಲ್ ಆಗಿದೆ. ಇದರಲ್ಲಿ ಅಡಿಕೆ ಮತ್ತು Coffee ಎರಡೂ ಮಿಕ್ಸ್ ಇರುವಂಥ ತೋಟ ಇದೆ. ಇದನ್ನು ಬಳಸ್ಕೊಂಡೇ ಹೋಮ್ ಸ್ಟೇ ಮಾಡ್ಬೋದು. ನಾನು ಹೋಮ್ ಸ್ಟೇ ಮಾಡಲಿಕ್ಕೆ ಅಂತಲೇ ಜಾಗ ಏನಕ್ಕೆ ಹಾಕ್ತಾ ಇದ್ದೀನಿ ಅಂತಂದರೆ, ಇದು Town ಲಿಮಿಟ್ನಲ್ಲಾಗಿದೆ. ಹಾಗೆಯೇ ಸಾಕಷ್ಟು ಟೂರಿಸ್ಟ್ ಪ್ಲೇಸ್ಗಳು ಇಲ್ಲಿ ಹತ್ತಿರದಲ್ಲಿದೆ, ದೇವಸ್ಥಾನಗಳಿದ್ದಾವೆ ಮತ್ತು ಸ್ವಲ್ಪ ಕಮರ್ಷಿಯಲ್ ರೇಟ್ನಲ್ಲಿದೆ. ಇದರಲ್ಲಿ ನಿಮಗೆ Coffee ಮೇಂಟೆನೆನ್ಸ್ ಸ್ವಲ್ಪ ಕಮ್ಮಿ ಇರೋದ್ರಿಂದ ನಾನು ತೋಟಕ್ಕೊಳಗೆ ಹೋಗ್ಲಿಕ್ಕಾಗಲಿಲ್ಲ, ರೋಡ್ನಿಂದಲೇ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಸಬ್ ರೋಡ್ ಆಗಿದೆ. ಇದರಿಂದ ನೀವು ಸೀದಾ ಹೋದರೆ ಬಸ್ ಸ್ಟ್ಯಾಂಡ್ ಹತ್ರಕ್ಕೆ ಹೋಗಿ ತಲುಪ್ತೀರಾ. ಇನ್ನು ಇದರ ಮಾಹಿತಿ ಅಂತಂದರೆ, ಇದರಲ್ಲೊಂದು ಮನೆ ಕೂಡ ಇದೆ. ಮನೆ ಚೆನ್ನಾಗಿದೆ, ಸ್ವಲ್ಪ ದುರಸ್ತಿ ಕಾಮಗಾರಿಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಮನೆ ಇದೆ, 15.5 ಎಕರೆ ತೋಟ ಇದೆ, ಹಾಗೆ ಸಾಕಷ್ಟು ಎಕ್ಸ್ಟ್ರಾ ಜಾಗಗಳು ಕೂಡ ಇದೆ, ರೆವೆನ್ಯೂ ಲ್ಯಾಂಡೇ ಇದೆ. ಇದು ನಿಮಗೆ ಇನ್ನೊಂದು ಇನ್ವೆಸ್ಟ್ಮೆಂಟು ಮಾಡಿ, ಇವತ್ತು ಇನ್ವೆಸ್ಟ್ಮೆಂಟ್ ಮಾಡಿ ಇಟ್ಟರೂ ಕೂಡ ಮುಂದಕ್ಕೆ ಒಳ್ಳೆ ಬೆಲೆ ಕೂಡ ಬರುತ್ತೆ, Town limit. ಮತ್ತು ಈ ಬಾರಿ ಸಾಕಷ್ಟು ಮಳೆ ಆಗಿರೋದ್ರಿಂದ ಸ್ವಲ್ಪ ತೋಟದಲ್ಲಿ ಕಳೆ ಜಾಸ್ತಿ ಇದೆ. ಕಳೆ ಎಲ್ಲ ತೆಕ್ಕೊಂಡ್ರೆ ತುಂಬ ಒಳ್ಳೆ, ತುಂಬ ಚೆನ್ನಾಗಿರುವಂಥ ಜಾಗ, ಮನೆ ಇದೆ. ಕಾಟೇಜಸ್ ಮಾಡಿ ನೀವು ವಿತ್ ಲೈಸೆನ್ಸ್ ತೊಗೊಂಡು ಕಾಟೇಜಸ್ ಮಾಡಿ ಹೋಮ್ ಸ್ಟೇಗಳನ್ನು ಮಾಡ್ಬೋದು. ಸಾಕಷ್ಟು ಎತ್ತರದ ಮರಗಳಿದ್ದಾವೆ, ಹಣ್ಣಿನ ಗಿಡಗಳಿದ್ದಾವೆ, ಹಣ್ಣಿನ ಮರಗಳಿದ್ದಾವೆ, ಹಲಸು, ಮಾವು, ಈ ಥರ ಎಲ್ಲ ಥರದ ಹಣ್ಣಿನ ಮರಗಳು ಇದ್ದಾವೆ. ಸ್ವಲ್ಪ ಇನ್ವೆಸ್ಟ್ ಮಾಡಿಕೊಂಡು ತೋಟ ಅಥವಾ ಆ ಸರೌಂಡಿಂಗ್ ಜಾಗಗಳನ್ನು ಕ್ಲೀನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿದೆ. ಈ ಥರ ಯಾರಾದರೂ ಇಂಟ್ರೆಸ್ಟಿಂದ ಇದನ್ನು ಇಂಪ್ರೂವ್ ಮಾಡಿ ಡೆವಲಪ್ ಮಾಡ್ತೀರಿ ಅನ್ನೋರಿದ್ದರೆ ದಯವಿಟ್ಟು ನೇರವಾಗಿ ಫೋನ್ ಮಾಡಿ. ಟೋಟಲ್ ಲ್ಯಾಂಡು 15 ಎಕರೆ 20 ಗುಂಟೆ ರೆಕಾರ್ಡು, ಹಾಗೆಯೇ ಇನ್ನೊಂದು 15 ಎಕರೆ ಜಾಸ್ತಿ ಜಾಗನೇ ಇದೆ.
ಲೇಬರ್ ಕ್ವಾರ್ಟರ್ಸು ಶೆಡ್ಡು.
ಮನೆ ಸುತ್ತಲೂ ಸಾಕಷ್ಟು ಜಾಗ ಇದೆ. ಒಂದು ಸಲ ಕ್ಲೀನ್ ಮಾಡಿಕೊಂಡ್ರೆ ಇವೆಲ್ಲ ತುಂಬ ನೀಟಾಗಿರುತ್ತೆ. ಇದೊಂದು ಕೊಟ್ಟಿಗೆ, ಆಗಲೇ ತೋರಿಸಿದ್ದು ಒಂದು ಮನೆ. ಇದರಲ್ಲಿ ರೂಮ್ಸು ಈ ಥರದ್ದೆಲ್ಲ ಮಾಡ್ಕೊಳ್ಬೋದು. ಒಂದು ಕುಡಿಯೋ ನೀರಿನ ಬಾವಿ ಇದೆ, ಹಾಗೆಯೇ ತೋಟದಲ್ಲೂ ಬೇರೆ ನೀರಿನ ಸೋರ್ಸ್ಗಳು ಇದ್ದಾವೆ. ಅದನ್ನೆಲ್ಲ ನಾನು ಫೋನ್ ಮಾಡಿದಾಗ ತಿಳಿಸ್ಕೊಡ್ತೀನಿ. ಒಂದು ಸಲ ಭೇಟಿ ಮಾಡಿ ಜಾಗ ನೋಡಿ.
ಕೇಳ್ತಿರುವಂತಹ ಪ್ರೈಸ್ ಎಲ್ಲರೂ ಕೇಳ್ತೀರಿ, ರೇಟ್ ಏನು ಹಾಕೋದಿಲ್ಲ ಅಂತ. 40 ಲಕ್ಷ ಹೇಳ್ತಾರೆ. Town limit ಜಾಗ ಸ್ವಲ್ಪ ರೇಟ್ ಇದೆ, ಗುಂಟೆಗೆ 1 ಲಕ್ಷ ಅಂತೂ ಸಿಟಿ ಲಿಮಿಟ್ನಲ್ಲಿ ಇದೆ. 40 lakhs per acre negotiable ಇದೆ. ನಾನು ವ್ಯವಹಾರ ತುಂಬ ಒಳ್ಳೆ ರೀತಿಯಲ್ಲಿ ಮಾಡಿಕೊಡ್ತೀನಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನೇರವಾಗಿ ಫೋನ್ ಮಾಡಿ. Thank you.